ಗುರುಗಳೇ, ಈಗ ಸಾಕಷ್ಟು ಒಂದು ಕತೆ ಪುರಾಣಗಳಲ್ಲಿ ನಾವು ಕೇಳಿದ್ದೀವಿ, ದೇವತೆಗಳು ಬಂದು ಭೂಮಿಗೆ ಬರ್ತಾರೆ, ಇಲ್ಲಿ ಬಂದು ಪೂಜೆ ಪುನಸ್ಕಾರಗಳು ಮಾಡಿ ಹೋಗ್ತಾರೆ, ಇದು ಪುಣ್ಯ ಭೂಮಿ ಅನ್ನೋ ಥರ ಈ ವಿಚಾರಗಳನ್ನ ನಾವು ಎಲ್ಲೋ ಸುಮಾರು ಹಳೇ ಹಿಂದಿನ ಒಂದು ಕತೆ ಪುರಾಣಗಳಲ್ಲಿ ಕೇಳಿರೋ ನೆನಪುಗಳು, ಕೆಲವೊಂದು ಸಿನಿಮಾಗಳಲ್ಲೂ ಇವುಗಳ ಬಗ್ಗೆ ತೋರಿಸಿದ್ದಾರೆ. ಸೊ ಏನು ಮಾಹಿತಿ ಇದ್ರ ಬಗ್ಗೆ ನೀವು ಕೊಡ್ಬೋದು?
ದೇವತೆಗಳು ದೇವಲೋಕದೊಳಗೆ ಎಲ್ಲ ಒಂದು ಅನುಕೂಲನೇ ಇರುತ್ತೆ ಅವ್ರಿಗೆ.
ಹ್ಞೂ
ಆದ್ರೆ ಅಲ್ಲೇ ಪೂಜೆ ಮಾಡಂಗಿಲ್ಲ ಅವರು.
ಹಾಂ
ಅಲ್ಲಿ ಪೂಜೆ ಮಾಡಿದರು ಅಂತಂದ್ರೆ ಪೂಜೆದ ಫಲ ಭಾಳ ಅಲ್ಪ ಸಿಗುತ್ತೆ, ಸ್ವಲ್ಪ ಸಿಗುತ್ತೆ ದೇವಲೋಕದಾಗ.
ಹ್ಞೂ ಅಲ್ಲಿ ದೇವಲೋಕದಲ್ಲಿ. ಹಾಂ
ಮತ್ತು ಬೇರೆ ಲೋಕದಾಗ
ಓಕೆ.
ಮತ್ತು ಈ ಕೈಲಾಸ ವೈಕುಂಠ ಇವೇನದಾವಲ್ಲ ಅಲ್ಲಿ ಲೆಕ್ಕ ಹಿಡ್ದ ಹೇಳ್ತೇನೆ.
ಹ್ಞೂ ಓಕೆ.
ಅಲ್ಲಿ ಪೂಜಾ ಪುನಸ್ಕಾರ ಮತ್ತೊಂದು ಇನ್ನೊಂದು ಮಾಡಿದ್ರಂತಾರೆ ಅಲ್ಲಿ ಪೂಜೆದ ಫಲ ಅಲ್ಪ ಇರುತ್ತೆ.
ಓಕೆ.
ಒಂದು ನೂರು ಭಾಗದೊಳಗೆ ಒಂದು ಪರ್ಸೆಂಟ್ ಸಿಗುತ್ತೆ.
ಹ್ಞೂ
ಅದನ್ನು ಇಲ್ಲಿ ಭೂಲೋಕ ಮರ್ತ್ಯಲೋಕ ಅಂತಾರೆ ಇದಕ್ಕೆ. ಇಲ್ಲಿ ಬಂದು ಅವ್ರೇನು ಪೂಜಾ ಪುನಸ್ಕಾರ ಮಾಡಿದರು ಅಂತಾರೆ ಅದರ ಫಲ ನೂರಕ್ಕೆ ನೂರು ಪೂರ ಸಿಗುತ್ತೆ.
ಹಾಂ ಹಾಂ ಓಕೆ.
ಅದಕ್ಕೆ ಕೆಲವೊಂದು ಪ್ರಸಂಗದಾಗ ದೇವಾನು ದೇವತೆಗಳು ಸಹಿತ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಅವ್ರದ್ದೇನು ಕೆಲವೊಂದು ತೀರ್ಥ ಸ್ನಾನ ಅಂತ ಮಾಡಿಕೊಂಡು ಹೋಗ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಪುರಾಣದಾಗ ಇದ್ರ ಬಗ್ಗೆ ಮಾಹಿತಿ ಬರ್ತೈತಿ.
ಹ್ಞೂ
ಇದು ಇಲ್ಲಿಗೆ ಬರ್ಬೇಕಾದ್ರೆ ಇಲ್ಲಿ ಅದು ಸ್ನಾನ ಮಾಡೋದ್ರಿಂದ
ಹ್ಞೂ ಹ್ಞೂ
ಮತ್ತು ಕೆಲವೊಂದು ದೇವ್ರ ದರ್ಶನ ಮಾಡೋದ್ರಿಂದ, ಕೆಲವೊಂದು ಲಿಂಗ ದರ್ಶನ ಇರ್ಬೋದು, ದೇವಸ್ಥಾನ ದರ್ಶನ ಇರ್ಬೋದು, ಅದನ್ನು ಮಾಡೋದ್ರಿಂದ ಏನಪ್ಪ ಅಗಣಿತ ಫಲ ಸಿಗುತ್ತೆ.
ಹ್ಞೂ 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 ಹ್ಞೂ
ಈ ಕಾರಣಕ್ಕೆ ಅವ್ರ ಮ್ಯಾಲಿನಿಂದ ಕೆಳಗಿಳಿದು ಬರ್ತಾರೆ.
ಹ್ಞೂ
ಕೆಲವೊಂದು ಪ್ರಸಂಗದಾಗ ಶಿವ ಪಾರ್ವತಿ ಸಹಿತ ಇಲ್ಲಿ ಬಂದು ಅವರು ಕೆಲವೊಂದು ಪ್ರಸಂಗದಾಗ ಕ ಯಾವಾಗೋ ಒಂದೊಂದು ಟೈಮು ಮತ್ತು ಅದು ಕೆಲವೊಂದು ಜಾಗದಾಗ ದಿನಾಲು ಬಂದು ಇಲ್ಲಿ ಸ್ನಾನ ಮಾಡಿ ಹೋಕ್ಕಾರ ಅವರು ಕಾಶಿ ಅಂತ ಕ್ಷೇತ್ರದೊಳಗೆ.
ಸೊ ಅವರು ಭೂಮಿಗೆ ಬರ್ತಾರೆ. ಹ್ಞೂ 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 ಓಕೆ.
ಇನ್ನು ಕೆಲವೊಂದು ಪ್ರಸಂಗದಾಗ ದೇವತೆಗಳು ಕೆಲವೊಂದು ಜಂಗಲ್ನೊಳಗೋ ಅಥವಾ ಯಾವುದೋ ದೊಡ್ಡ ದೊಡ್ಡ ಗುಡ್ಡದಾಗ ಇರುವಂಥ ಲಿಂಗ ಪೂಜೆ ಮಾಡಿ ಹೋಕ್ಕಾರ.
ಹ್ಞೂ ಹ್ಞೂ
ಕೆಲವೊಂದು ಹೂವು ಹಾಕಿ ಹೋಕ್ಕಾರ ಅಲ್ಲಿ.
ಹ್ಞೂ
ಮತ್ತು ಇದನ್ನು ತಮ್ಮ ಲೋಕದೊಳಗೆ ಅಲ್ಲೇ ಒಂದು ದೇವಸ್ಥಾನ ಕಟ್ಟಿ ಅಲ್ಲಿ ಪೂಜೆ ಮಾಡಲ್ಲ ಅವರು.
ಹ್ಞೂ
ಅದನ್ನು ಮಾಡಕ್ಕೆ ಇಲ್ಲಿಗೆ ಬರ್ತಾರೆ.
ಹ್ಞೂ
ಅವ್ರಿಗೆ ಒಂದು ಟೈಮ್ ಅಂತ ಇರುತ್ತಲ್ಲ.
ಓಕೆ.
ಅವ್ರಿಗೆ ದೇವತೆಗಳಿಗೆ ಒಂದು ಟೈಮು, ಯಕ್ಷ ಗಂಧರ್ವರಿಗೆ ಒಂದು ಟೈಮು, ಭೂತ ಪ್ರೇತಾದಿಗಳಿಗೆ ಒಂದು ಟೈಮು, ಮನುಷ್ಯರಿಗೆ ಒಂದು ಟೈಮು ಅಂತ ಐತಿ.
ಹ್ಞೂ ಹ್ಞೂ
ಆ ದೇವತೆಗಳ ಟೈಮ್ ಐತಲ್ಲ, ಯಾವುದು ಮೂರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ, ಆ ಟೈಮ್ನಾಗ ಬಂದು ಅವ್ರು ಅದನ್ನು ಮಾಡಿ ಹೋಕ್ಕಾರ.
ಬ್ರಾಹ್ಮಿ ಮುಹೂರ್ತ. ಹ್ಞೂ ಹ್ಞೂ
ಸ್ನಾನ ಮಾಡೋದನ್ನ ಅವಾಗನ. ಯಕ್ಷರಿಗೆ ಒಂದು ಟೈಮ್ ಐತಿ, ಅವಾಗ ಬಂದು ಅವರು ಪೂಜೆ ಪುನಸ್ಕಾರ ಮಾಡಿ ಹೋಕ್ಕಾರ.
ಹ್ಞೂ
ಹಿಂಗೆ ಮ್ಯಾಲಿಂದ ಇಳಿದು ಬರ್ತಾರೆ ಅವರು.
ಹ್ಞೂ
ಬಂದು ಇವ್ರು ಮಾಡ್ತಾರಂತ ಪುರಾಣದಾಗ ಹೇಳುತ್ತೆ.
ಹ್ಞೂ
ನಮ್ಮ ಸ್ವಲ್ಪ ಈಗ ಹಳಬ್ರು ಏನಿದ್ರು ಅಂಥ ಪುಣ್ಯದ ಕಣ್ಣಿದ್ದವ್ರಿಗೆ ಅವ್ರ ದರ್ಶನ ಆಗೈತಿ, ನೋಡ್ಯಾರ.
ಹ್ಞೂ ಹ್ಞೂ
ಮತ್ತು ಇತ್ತಿತ್ತಲಾಗೆ ಅಂತೂ ಅವು ಕಾಣೋದು ಇಲ್ಲ ಬಿಡು, ಅವ್ರು ಬರೋದು ಗೊತ್ತಾಗಲ್ಲ, ಹೋಗೋದು ಗೊತ್ತಾಗಲ್ಲ.
ಹೌದು.
ದೇವತೆಗಳಿಗೆ ಯಾವುದೇ ಕರ್ಮ ಮಾಡ್ಬೇಕಂದ್ರೂ ಅವರು ಸಹಿತ ಇಲ್ಲೇ ಬರಬೇಕು ಮತ್ತು ಇಲ್ಲೇ ಹುಟ್ಟಬೇಕು.
ಹ್ಞೂ
ಈ ದೇವತಾ ಪದವಿಕಿಂತ ಹೆಚ್ಚಿನ ಪದವಿ ತೊಗೋಬೇಕಂತ ಇಚ್ಛೆ ಆದ್ರೆ ಅವ್ರಿಗೆ ಅಲ್ಲೇ ಏನೋ ಸಾಧನೆ ಮಾಡಿ ಹೆಚ್ಚಿನ ಪದವಿ ಸಿಗಂಗಿಲ್ಲ.
ಹ್ಞೂ ಹ್ಞೂ
ಅದನ್ನು ತೊಗೋಬೇಕಾದ್ರೆ ಇಲ್ಲೇ ಹುಟ್ಟಿ ಬೆಳೆದು ಮನುಷ್ಯರ ಗತಿನಾಗಿದ್ದು ಸಾಧನೆ ಮಾಡಿ ಅದಕ್ಕಿಂತ ಹೆಚ್ಚಿನ ಪದವಿ ತೊಗೋಬೋದು.
ಹ್ಞೂ ಹ್ಞೂ
ಆದ್ರೆ ಅಲ್ಲಿಂದ ಅಲ್ಲೇ ಏನೋ ಮಾಡ್ಕೊಳಕ್ಕೆ ಬರಂಗಿಲ್ಲ.
ಹ್ಞೂ
ಈ ಒಂದು ವಿಧಿವಿಧಾನ ಹಿಂದಿನಿಂದ ಪುರಾಣದೊಳಗೆ ಬ ಐತೆ, ಅದನ್ನು ಓದಿದವ್ರಿಗೆ ಗೊತ್ತಿರ್ತೈತೆ ಅದು.
ಹ್ಞೂ ಹ್ಞೂ ಹೌದು. ಅಂದರೆ ಈಗ ಇದು ಎಲ್ಲ ದೇವತೆಗಳು ಇಲ್ಲಿ ಬಂದು ಪೂಜೆ ಮಾಡಿ ಹೋಗ್ತಾರೆ, ಅದು ಬ್ರಾಹ್ಮಿ ಮುಹೂರ್ತಗಳಲ್ಲಿ ಕೆಲವೊಂದು ದಿನಗಳಲ್ಲಿ ಅಂತ ನೀವು ಹೇಳ್ತೀರಾ.
ಹಾಂ,
ಅವ್ರಿಗೆ ಹೆಚ್ಚಿನ ಫಲ ಸಿಗಲಿ ಅನ್ನೋ ಉದ್ದೇಶ ಒಂದೇನಾ, ಇಲ್ಲ ಬೇರೆ ಇನ್ನೇನಾದರೂ ಲೋಕ ಕಲ್ಯಾಣಗಳು, ಇಲ್ಲ ಇನ್ನೇನಾದರೂ ಬೇರೆ ವಿಷಯ ವಿಚಾರಗಳು ಇರ್ತಾವ?
ಲೋಕ ಕಲ್ಯಾಣದ ಅದು ಆಲೋಚನೆ ಅವರು ಮಾಡಂಗಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ದೇವತೆಗಳು ಬೇರೆ ಇರ್ತಾರೆ, ಅವ್ರು ಆಲೋಚನೆ ಮಾಡ್ತಾರೆ.
ಹಾಂ
ಇವರು ಬರೋದು ತಮ್ಮ ಸಲುವಾಗಿ ಬರ್ತಾರೆ, ತಮ್ಮ ಇಚ್ಛೆ ಪೂರ್ತಿ ಮಾಡಿಕೊಳ್ಳೋರ ಸಲುವಾಗಿ ಬಂದು ಪೂಜೆ ಮಾಡಿ ಹೋಗ್ಬಿಡ್ತಾರೆ ಅವರು.
ಹಾಂ ಹಾಂ
ಅದನ್ನು ಪೂಜೆ ಮಾಡೋದ್ರಿಂದ ಅದೇ ಲೋಕ ಕಲ್ಯಾಣ ಆಗುತ್ತೆ.
ಹ್ಞೂ ಹ್ಞೂ
ಯಾರೋ ಒಬ್ಬರು ಬಂದು ದೇವಸ್ಥಾನಕ್ಕೆ ಭೇಟಿಯಾಗಿ ಹೋದ್ರಂದ್ರೆ ಅವ್ರು ಲೋಕ ಕಲ್ಯಾಣಕ್ಕೆ ಹೋಗಿ ಬರ್ತಾರನ ಅವರು?
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಅವ್ರು ತಮ್ಮ ಕೆಲ್ಸಕ್ಕೆ ಬಂದಿರ್ತಾರಲ್ಲ, ಹಂಗತೆ ಅವರು ತಮ್ಮ ಕೆಲ್ಸಕ್ಕೆ ಬಂದು ಹೋಕ್ಕಾರ.
ಹ್ಞೂ
ಮತ್ತು ಇನ್ನೊಂದು ಬರ್ತದೆ ದೇವ ಪಕ್ಷಿ ಅಂಥೇಳಿ, ಅದಕ್ಕೆ ಇಂಗ್ಲೀಷ್ನಾಗ engels ಅಂತಾರೆ, ಹಿಂದಿ ಒಳಗೆ ಪರಿಸ್ತಾ ಅಂತಾರೆ.
ಹ್ಞೂ ಹ್ಞೂ
ಅದು ದೇವ ಒಂದು ದೇವತೆಗಳಾದಾಗ ಒಂದು ವರ್ಗ ಅದು.
ಹ್ಞೂ
ಅದಕ್ಕೇನೈತಿ, ಬೆನ್ನ ಹಿಂದ್ಗಡೆ ರೆಕ್ಕಿರ್ತಾವೆ, ನೋಡಕ್ಕೆ ಮನುಷ್ಯನ ಆಕಾರದಾಗಿರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ದೇವ ಪಕ್ಷಿ ಅಂತ ಹೇಳ್ತಾರೆ.
ಹ್ಞೂ
ಕೆಲವ್ರು ಅದನ್ನು ಇಂಗ್ಲೀಷ್ನಾಗ engels ಅಂತಾರಲ್ಲ, ಅವು ಬರ್ತಾವು, ಪೂಜೆ ಮಾಡ್ತಾವು, ಮತ್ತೇನು ಅಡ್ಡಾಡ್ತಾವು, ತಿರ್ಗಾಡ್ತಾವು, ಜಳಕ ಮಾಡ್ಕೊಂಡು ಹೋಗ್ಬಿಡ್ತಾವೆ.
ಹ್ಞೂ
ಕೆಲವು ಫೋಟೋದಾಗ ಇರ್ತೈತಿ ಈಗ ಚಿತ್ರದೊಳಗೆ ದೇವತೆಗಳದು
ಹ್ಞೂ ಹ್ಞೂ
ದೇವತೆಗಳದ್ದು ಈಗ ಅಥವಾ ಯಾವುದೋ ಗುರುಗಳದು
ಹ್ಞೂ
ವಿಗ್ರಹದ ಆಚೆ ಕಡೆ ಈಚೆ ಕಡೆ ಆ ಹೂವಿನ ಮಾಲೆ ತೊಗೊಂಬಂದು ಹಾಕ್ತಿರ್ತಾರೆ, ಅವ್ರಿಗೆ ರೆಕ್ಕಿರ್ತಾವೆ.
ಗಂಧರ್ವರು ಅಂತೆಲ್ಲ ಕರೀತಾರಲ್ಲ. ಹಾಂ
ಹೂವಿನ ಮಾಲೆ ಕೈಯಾಗಿರ್ತೈತಿ, ಅವ್ರಿಗೆ ರೆಕ್ಕಿರ್ತಾವೆ.
ಹಾಂ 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 ಓಕೆ.
ಅವು engels. ಆ ಟೈಪು ಏನೈತಿ ಒಂದು ವರ್ಗ ಐತಿ, ಅವರು ಬರ್ತಾರೆ ಇಲ್ಲಿ.
ಹ್ಞೂ
ಮತ್ತು ಅವ್ರಿಗೆ ಇಂತಿಷ್ಟು ಟೈಮ್ ಅಂತ ಇರುತ್ತೆ, ಆ ಟೈಮ್ನಾಗ ಬಂದು ಹೋಗ್ಬೇಕು ಅವರು.
ಹ್ಞೂ.
ಆ ಟೈಮ್ ಏನಾದ್ರು ಸ್ವಲ್ಪ ತಪ್ಪಿತು ಅಂತಂದ್ರೆ ಮತ್ತೆ ಅವ್ರಿಗೆ ಮೇಲೆ ಹೋಗೋಕ್ಕಾಗಲ್ಲ, ಇಲ್ಲೇ ಉಳ್ಕೋಬೇಕು.
ಇಲ್ಲೇ ಉಳ್ಕೋಬೇಕು. ಹ್ಞೂ.
ಮತ್ತು ಹಂಗೇನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಕೆಲವೊಬ್ಬರಿಗೆ ಜನ್ಮ ತಗೊಳ್ಳುವಂಥ ಸಂದರ್ಭನೂ ಬಂದವು.
ಇಲ್ಲೇ.
ಹಾಂ,
ಹ್ಞೂ
ಈಗ ನಮಗೆ ಪರಿಚಯ ಇದ್ದದ್ದು ಕೆಲವೊಂದಿಷ್ಟು ಕತೆಗಳು ಇದ್ರಾಗ ಬರ್ತಾವೆ.
ಹ್ಞೂ.
ಅವ್ನು ಹೇಳ್ದೆ ಇರೋದು ಉತ್ತಮ ಅಂತ ನಾ ಅಂತೀನಿ.
ಹೌದಾ?
ಅಂದ್ರೆ ಹಂಗೆ ಜನ್ಮ ತೊಗೊಂಡವ್ರ ಪರಿಚಯ ಐತೆ ನನಗೆ.
ಹಾಂ
ಹಂಗೆ ಹೋಗೋ ಟೈಮ್ನಾಗ ಹೆಚ್ಚು ಕಡಿಮೆ ಆಗಿ
ಹಾಂ.
ಸ್ವಲ್ಪ ಹಿಂದೆ ಮುಂದೆ ಆಗಿ ಉಳಿದು ಇಲ್ಲೇ ಮನುಷ್ಯರಾಗಿ ಹುಟ್ಟಿದ್ವು ನನಗೆ ಗೊತ್ತದವು.
ಹ್ಞೂ.
ನಾ ಇದನ್ನು ಈಗ ಹೇಳಿದೆ ಅಂತಂದ್ರೆ ನನ್ನ ಬಗ್ಗೆ ಹೇಳಕತ್ತೀರ ಅನ್ನೋದು ಅವ್ರಿಗೆ ಗುರ್ತನ ಆಗತ್ತೆ.
ಓಕೆ.
ಆ ಕಾರಣದಿಂದ ನಾನು ಹೇಳ್ದೆ ಇರೋದು ಉತ್ತಮ, ಮ್ಯಾಲೆ ಮೇಲೆ ವಿಚಾರ ಹೇಳೀನಿ ನಾನು.
ಹ್ಞೂ ಹ್ಞೂ.
ಮತ್ತು ಇದಕ್ಕೆ ಸಂಬಂಧಪಟ್ಟದ ಮತ್ತೇನಾರು ಇದ್ರೆ ಕೇಳ್ರಿ.
ಅಂದರೆ ಈಗ ಕೆಲವೊಂದು ನದಿಗಳಲ್ಲಿ ಮಾತ್ರನೇ ಈ ಥರ ಒಂದು ಈಗೇನೋ ಒಂದು ಶಿವರಾತ್ರಿನೋ ಇನ್ನೊಂದು ಏನೋ ಒಂದು ಸ್ಪೆಷಲ್ ಇರೋ ದಿನಗಳಲ್ಲಿ ನಮ್ಮ ಪುರಾಣಗಳಲ್ಲೋ ಇಲ್ಲ ಕೆಲವೊಂದು ಕಡೆ ಕತೆಗಳಾಗಿ ಹೇಳ್ತಾರೆ, ಈ ನದಿಗಳಲ್ಲಿ ದೇವರುಗಳು ಬಂದು ದೇವತೆಗಳು ಬಂದು ಇಲ್ಲಿ ಸ್ನಾನ ಮಾಡಿ ಹೋಗ್ತಾರಂತ. ಈ ಆ ಥರ ಪರ್ಟಿಕ್ಯುಲರ್ ಜಾಗಗಳೇನಾದರೂ ಇದಾವ? ಎಲ್ಲ ನದಿಗಳಲ್ಲೂ ಎಲ್ಲ ನೀರನ್ನು ಅವರು ಸ್ನಾನ ಮಾಡ್ಬೋದಾ?
ಕೆಲವೊಂದು ವಿಶೇಷ ಜಾಗದೊಳಗೆ ಮಾತ್ರ ಬರ್ತಾರೆ ಅವರು.
ಹಾಂ,
ಎಲ್ಲಿ ಬೇಕಲ್ಲಿ ಹರಿ ನೀರಾಗ ಬರಂಗಿಲ್ಲ ರೀ.
ಬರಂಗಿಲ್ಲ.
ಕೆಲವೊಂದು ವಿಶೇಷ ಜಾಗ ಇರ್ತಾವೆ, ಅಲ್ಲಿ ಬಂದು ಸ್ನಾನ ಮಾಡಿ ಹೋಗ್ಬಿಡ್ತಾರೆ ದೇವ್ರ ದರ್ಶನ ಮಾಡಿಕೊಂಡು.
ಹ್ಞೂ. ಸೊ ಇವರು ಏನ್ರಲ್ಲಿ ಬರ್ತಾರೆ ಗುರುಗಳೇ?
ತಮ್ಮ ಅವರಲ್ಲಿ ಸಿದ್ಧಿ ಇರ್ತಾವಲ್ಲ, ಸಾಕಷ್ಟು ಸಿದ್ಧಿ ಇರ್ತಾವೆ.
ಹಾಂ
ಆ ಸಿದ್ಧಿ ಬಲದಿಂದ ಸೀದಾ ಇಳಿತಾರೆ, ಇದ್ದಕ್ಕಿದ್ದಂಗೆ ಮಾಯಕರ, ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷ ಆಕಾರ.
ಹಾಂ. ಅಂದರೆ ಒಟ್ಟಿಗೆ ಬರಬೇಕಂತಿಲ್ಲ, ಒಬ್ಬೊಬ್ಬರೇ ಅವ್ರ ಪಾಡ್ಗೆ ಅವ್ರು ಬಂದು ಹೋಗೋಷ್ಟು ಶಕ್ತಿ.
ಕೆಲವೊಂದು ಪ್ರಸಂಗದಾಗ ಒಬ್ಬೊಬ್ಬರನ್ನ ಬರ್ತಾರೆ, ಕೆಲವೊಂದು ಗ್ರೂಪ್ ಆಗಿನೂ ಬರ್ತಿರ್ತಾರೆ.
ಯಾವ ಲೋಕದಿಂದ ಇವರೆಲ್ಲ ಬರೋದು?
ಅವರೆಲ್ಲ ಯಕ್ಷ ಯಕ್ಷ ಲೋಕ, ಗಂಧರ್ವ ಲೋಕ, devaloka, ಹಿಂಗತೆ ಅವ್ರು ಬೇರೆ ಬೇರೆ ಲೋಕಗಳದಾವ.
ಹ್ಞೂ ಹ್ಞೂ.
ಅಲ್ಲಿಂದ ತಮಗೆ ತಿಳಿದಾಗ ಬಂದು ಆಟ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ, ಅಂದರೆ ಒಂದೇ ಲೋಕ ಅಂತೇನಿಲ್ಲ, ಬೇರೆ ಬೇರೆ ಎಲ್ಲ ಲೋಕಗಳಿಂದನೂ ಭೂಮಿಗೆ ಬರೋರು ಇದ್ದಾರೆ.
ಹಾಂ, ಬಂದು ಹೋಕ್ಕಾರ,
ಹ್ಞೂ ಹ್ಞೂ ಹ್ಞೂ. ಬಟ್ ಅವ್ರದ್ದೇ ಒಂದು ಪರ್ಸ್ನಲ್ ಪ್ರಾಬ್ಲಮ್ಗಳನ್ನ ಇಲ್ಲಿ ಬಂದು ಕರ್ಮ ಕಳ್ಕೊಂಡು ಹೋಗೋಕ್ಕೆ ಪೂಜೆ ಮಾಡಿ.
ಬಂದು ಹೋಕ್ಕಾರ.
ಹಾಂ, ಕೆಲವೊಂದು ಈಗ ಅವ್ರು ಹಿಂಗೆ ಬೇರೆಯವ್ರು ಹಿಂಗೆ ಬಂದು ಹೋಗ್ತಾರೆ.
ಅದ್ರಾಗ ದೇವತಾ ಶರೀರದ ಕಾರಣಕ್ಕೆ ಸಂಪೂರ್ಣ ಫಲಿತಾಂಶ ಸಿಗಂಗಿಲ್ಲ ಅವ್ರಿಗೆ.
ಹಾಂ.
ಅವ್ರ ದೇವತಾ ಶರೀರ ಇರುತ್ತಲ್ಲ, ಮಾಯೆಗೆ ಸಂಬಂಧಪಟ್ಟದ್ದಲ್ಲ ಅದು.
ಹ್ಞೂ ಹ್ಞೂ
ಆ ಕಾರಣದಿಂದ ಅವ್ರಿಗೆ ಏನಪ್ಪ ಅಂದ್ರೆ ಸಂಪೂರ್ಣ ಫಲಿತಾಂಶ ಸಿಗಂಗಿಲ್ಲ.
ಹ್ಞೂ
ಮನುಷ್ಯರಿಗೆ ನರಜನ್ಮ ತಗೊಂಡವ್ರಿಗೆ ಮಾತ್ರ ಸಂಪೂರ್ಣ ಫಲಿತಾಂಶ.
ಹ್ಞೂ ಹ್ಞೂ ಹ್ಞೂ.
ಆ ಕಾರಣದಿಂದ ದೇವತೆಗಳ ಸಹಿತ ನರಜನ್ಮ ತಗೊಳಕ್ಕೆ ಇಚ್ಛೆ ಪಡ್ತಿರ್ತಾರೆ.
ಹೌದಾ?
ಹಾಂ,
ಅಂದ್ರೆ ಅವ್ರ ಸಮಸ್ಯೆ ಪರಿಪೂರ್ಣವಾಗಿ ಕಂಪ್ಲೀಟಾಗಿ ಸಂಪೂರ್ಣವಾಗಿ ಮಾಯ ಆಗುತ್ತೆ, ಕಳ್ಕೊತೀವಿ ಅಂತ.
ನರಜನ್ಮ ತಗೊಂಡು ಮುಂದೆ ಈ ದೇವತಾ ಪದವಿಗಿಂತ ಇನ್ನೂ ಹೆಚ್ಚಿನ ಪದವಿ ತಗೊಳ್ಳೋ ಇಚ್ಛೆ ಆದಾಗ ಅವರು ಮನುಷ್ಯರಾಗಿ ಹುಟ್ಟಿ ಬೆಳೆದು ಸಾಧನೆ ಮಾಡಿ ಆಮ್ಯಾಗ ಅಲ್ಲಿಂದ ಮುಕ್ತರಾಗಿ ಹೋಗ್ತಾರ.
ಹಾಂ. ಹ್ಞೂ ಹ್ಞೂ. ಸೊ ಮನುಷ್ಯನ ಜನ್ಮ ಮತ್ತು ತುಂಬ ಶ್ರೇಷ್ಠನೇ ಅಂತ ಆಯಿತು.
ಎಲ್ಲ ದೇವತಾ ಜನ್ಮದಕ್ಕಿಂತ ಅತಿ ಶ್ರೇಷ್ಠವಾದಂಥ ಜನ್ಮನ ಮನುಷ್ಯನ ಜನ್ಮ.
ಹಾಂ.
ಅದು ಸರಿಯಾಗಿ ಉಪಯೋಗ ಮಾಡಿಕೊಂಡ್ರೆ ಶ್ರೇಷ್ಠ ಆಕೈತಿ, ಇಲ್ಲ ಅಂತೀರ ಕನಿಷ್ಠ ಆಗಿ ಹೋಗತ್ತತ್ತಾಗ.
ಹ್ಞೂ. ಹಾಂ, ಅದ ನಮ್ಮ ಮೇಲೇ ಇರುತ್ತೆ ಡಿಪೆಂಡು.
ಹಾಂ,
ಹ್ಞೂ.
ಕೆಲವೊಂದು ಈಗ ನೀವು ಹಿಂಗೆ ಒಂದದ್ದೇ ಒಂದು ಲೋಕದಿಂದ ಮತ್ತೊಂದು ಲೋಕಕ್ಕೆ ಹೋಗೋ ವಿಚಾರಕ್ಕೆ ಬಂದಾಗ ಪೂರ್ವಿಕರು ಏಲಿಯನ್ಸು ಇವೆಲ್ಲ ಬೇರೆ ಬೇರೆ ದೇಶಕ್ಕೆ ಬೇರೆ ಬೇರೆ ಅಂದರೆ ಈಗ ನೀವು ಹೇಳಿದ್ದೀರಿ ಇದಕ್ಕೆ ಮೊದಲು ಅವರು ಏಲಿಯನ್ಸ್ ಅಂತ ನಾವು ಕರಿತೀವಿ, ಬಟ್ ಅದು ಬೇರೆ ಲೋಕದಲ್ಲಿ ಬರೋರು ಇಲ್ಲಿ ಭೂಮಿಗೆ ಬರಬೇಕಾದ್ರೆ ಒಂದು ಉಡುಗೆ ಒಂದು ವೇಷ ಬದಲಾಯಿಸ್ಕೊಂಡು ಇಲ್ಲಿ ಬರ್ತಾರೆ ಅಂತ ಹೇಳಿ ನೀವು ಹೇಳಿದ್ದೀರಾ. ಒಂದು ಲೋಕದಿಂದ ಮತ್ತೊಂದು ಲೋಕಕ್ಕೆ ಹೋಗೋಕ್ಕೆ ಒಂದು ವೆಹಿಕಲ್ಸು ಅನ್ನೋದು ಏನಾದರೂ ಅವರು ಬಳಸ್ಕೊತಾರ ವೆಹಿಕಲ್ಸು?
ಕೆಲವೊಂದು ಪ್ರಸಂಗದಾಗ ಬಳಸ್ಕೊಂತಾರೆ, ಕೆಲವೊಂದು ತಮ್ಮಲ್ಲಿರುವಂಥ ಒಂದು ಸಿದ್ಧಿ ಬಲದಿಂದ ಹಂಗೆ ಹೊಕ್ಕಾರ.
ಹಾಂ, ಆಗುತ್ತೆ.
ಹಾಂ
ಹ್ಞೂ. ಈ ಪುಷ್ಪಕ ವಿಮಾನ ಅನ್ನೋದು ನಮ್ಮ ಇತಿಹಾಸದಲ್ಲಿ ರಾವಣ ಬಳಸಿದ್ರು ಅಂತ ಒಂದು ವಿಚಾರ ಐತೆ.
ಹಾಂ
ಪುಷ್ಪಕ ವಿಮಾನ ಅನ್ನೋದು ತುಂಬ ಹಳೆಯ ಒಂದು ಪದ. ನಮ್ಮ ಭಾರತದಲ್ಲಿ ಯಾವ ದೇಶಗಳಲ್ಲೂ ಇದಕ್ಕೂ ಮೊದಲು ಈ ಥರದ್ದೊಂದು ವಿಮಾನ ಇರಲಿಲ್ಲ, ಭಾರತದಲ್ಲಿತ್ತು, ಇದನ್ನು ಬಳಸಿದ್ರು ಅಂತ. ಇದ್ರ ಬಗ್ಗೆ ಏನು ಹೇಳ್ಬೋದು?
ಇದು ಭಾರತ ಒಂದಾದ್ರೆ ಜಗತ್ತಿನೊಳಗೆ ಎಷ್ಟು ದೇಶಗಳದಾವು ಎಲ್ಲ ದೇಶದಾಗನ ಏನಪ್ಪ ದ್ವಾಪರ ಯುಗದಕ್ಕಿಂತ ಮುಂಚೆ ಎಲ್ಲ ದೇಶದೊಳಗೂ ಇದ್ವು ಇವು.
ಹಾಂ ಹಾಂ
ಪ್ರತಿಯೊಂದು ಯುಗ ಏನಪ್ಪ ಪ್ರಳಯ ಆದಾಗ ಅಲ್ಲಿ ಸಂಸ್ಕೃತಿ ಅಲ್ಲಿ ನಾಗರಿಕತೆ ಎಲ್ಲ ನಾಶ ಆಕತಿ.
ಹ್ಞೂ ಹ್ಞೂ
ಅವ ನಾಲ್ಕು ಸಮುದ್ರ ನೀರು ಏಕಾಗತ್ತೆ.
ಹ್ಞೂ
ಮೊದಲು ಏನೇನು ಇತ್ತು ಅನ್ನೋದು ಅಸ್ತಿತ್ವ ಇರ್ಲಾರ್ದಂಗೆ ಮಾಡತ್ತದ.
ಹ್ಞೂ
ಹಾಗಾಗಿ ಅಲ್ಲಿ ದ್ವಾಪರ ಯುಗದಕ್ಕಿಂತ ಮುಂಚೆನ ಅಲ್ಲಿರುವಂಥ ಒಂದು ಕುರುಹುಗಳು ನಾಶ ಆದವು.
ಹ್ಞೂ
ಇಂಥ ವಿಮಾನಗಳು ಎಲ್ಲ ಕಡೆಯೂ ಇದ್ವು.
ಇದ್ವಾ?
ಹಾಂ, ಆಮೇಲೆ ದ್ವಾಪರ ಯುಗದ ನಂತರ ಅವೆಲ್ಲ ಮರಿಯಾಗಿ ಹೋದವು.
ಹ್ಞೂ
ನಮ್ಮಲ್ಲಿ ಏನಂದ್ರೆ ಪ್ರಳಯ ಆಗಲಿಲ್ಲ.
ಹ್ಞೂ
ಇಲ್ಲಿ ಸ್ವಲ್ಪ ಪ್ರಳಯ ಆಗಿ ಜನ ಸಾಯಬೇಕಾದದ್ದು ಕುರುಕ್ಷೇತ್ರ ಯುದ್ಧದಾಗ ಆ ಪಾಪಿಗಳೆಲ್ಲ ಹೋಗ್ಬಿಟ್ರು.
ಹ್ಞೂ ಹ್ಞೂ
ಹೀಗಾಗಿ ಅದು ನೀರು ಇಲ್ಲಿವರೆಗೂ ಬರಲಿಲ್ಲ. ಹಿಂಗಾಗಿ ಸ್ವಲ್ಪ ಇದು ಉಳೀತು ಇಲ್ಲಿ.
ಹ್ಞೂ
ಮತ್ತು ಅದು ಉಳಿತು ಅಂದ್ಮ್ಯಾಗ ಅಲ್ಲಿರುವಂಥ ಗ್ರಂಥಗಳು, ಆಮ್ಯಾಗ ಋಷಿಮುನಿಗಳು ಅವ್ರು ತಮ್ಮ ತಲೆಯೊಳಗಿರುವಂಥ ಜ್ಞಾನ ಮತ್ತು ಅವ್ರು ಬರೆದಿಟ್ಟಂಥ ಗ್ರಂಥ ಪುಸ್ತಕಗಳು ಅವು ಉಳಿದಿದ್ವು.
ಹ್ಞೂ ಹ್ಞೂ
ಅದ್ರೊಳಗೆ ಹಿಂಗಿತ್ತು ಅಂತನ್ನುವಂಥದ್ದು ಹಿಂದೆ ಅವ್ರು ಮಾಡಿದ್ದು ಕೇಳಿ ತಿಳ್ಕೊಳ್ಳೋದಾಗೈತೆ.
ಹಾಂ
ಬೇರೆ ಕಡೆ ಇದ್ದದ್ದೆಲ್ಲ ಹೋದ್ವು ಲೋಪಾಗಿ.
ಹ್ಞೂ ಹ್ಞೂ
ಬೇರೆ ಕಡೆನ ಮುಂಚೆ ಇದ್ದವು ಅವು. ನೀರು ಬಂದ ನಂತರ ಒಂದು ಸಲ ಹಿಂಗೆ ಪ್ರಳಯ ಪ್ರವಾಹ ಹಿಂಗೆ ಬಂದು ಹಿಂಗೆ ಹೋತಂದ್ರೆ ಏನು ಉಳಿತೈತೆ ಅಸ್ತಿತ್ವ ಅಲ್ಲಿ?
ಹ್ಞೂ ಹೌದು.
ಏನೇನು ಉಳಿದ್ರು ಪೂರ ಸಫಾಯಿ ಆಗಿ ಹೋಗುತ್ತೆ ಅಷ್ಟು.
ಹ್ಞೂ
ಹಾಗಾಗಿ ಅಲ್ಲಿ ಇದ್ದದ್ದು ಸಹಿತ ಯಾರಿಗೂ ಗೊತ್ತಿರ್ಲಾರ್ದಂಗೆ ಆಗಿ ಹೋಗ್ಬಿಡುತ್ತೆ.
ನಮ್ಮ ಭಾರತದಲ್ಲಿ ಮಾತ್ರ ಇತ್ತು ಅನ್ನೋ ಥರ ನಮ್ಗೆ ಕಾಣಿಸುತ್ತೆ.
ಕಾಣತ್ತೆ ಪುರಾಣದೊಳಗೆ ತೆಗೆದು ನೋಡಿದಾಗ ಎಲ್ಲ ಕಡೆನೂ ಇದ್ದು ಮುಂಚೆ ಅವು.
ಹ್ಞೂ ಹ್ಞೂ
ಈ ದ್ವಾಪರ ಯುಗದಕ್ಕಿಂತ ಮುಂಚೆ ಹೇಳ್ತೇನೆ ನಾನು.
ಹ್ಞೂ ಹ್ಞೂ
ಮತ್ತು ದ್ವಾಪರ ಯುಗದಕ್ಕಿಂತ ಮುಂಚೆ ಎಲ್ಲ ಕಡೆನೂ ಇದ ವೈದಿಕ ಧರ್ಮನ ಇತ್ತು.
ವೈದಿಕ ಧರ್ಮ. ಹಾಂ
ದ್ವಾಪರ ಯುಗ ಅಂತ್ಯ ಆದ ನಂತರ ಕ್ರಮೇಣ ಕ್ರಮೇಣ ಇಲ್ಲಿ ಬೇರೆ ಬೇರೆ ಕಡೆ ಏನಾಯ್ತು, ಬೇರೆ ಬೇರೆ ಧರ್ಮ ಹುಟ್ಟಿದ್ವು.
ಹ್ಞೂ
ಅದು ಹೆಂಗೆ ಹುಟ್ಟಿದ್ವು ಅನ್ನೋದು ಹಿಂದಿನ ವಿಡಿಯೋದಾಗ ನಾ ಹೇಳಿಬಿಟ್ಟಿನಿ.
ಹೇಳಿದ್ದೀರ.